ಸುಧೀಂದ್ರ ತೀರ್ಥರು ನಿತ್ಯವೂ ಕೂಡ ಆ ಪೀಠದಲ್ಲಿ ವಿರಾಜಮಾನರಾಗಿ ವಿಶೇಷವಾಗಿ ರಾಮದೇವರ ಪೂಜೆಯನ್ನು ಮಾಡ್ತಾ ಇದ್ರು. ಸೀತಾಪತಿ ಶ್ರೀರಾಮಚಂದ್ರ ದೇವರ ಪ್ರತಿಮೆಯ ಪೂಜೆ ನಿರಂತರವಾಗಿ ನಡೀಬೇಕು. ಅದಕ್ಕೆ ಶ್ರೇಷ್ಠ ಸನ್ಯಾಸಿಗಳೇ ಬರಬೇಕು ಆ ಪೀಠಕ್ಕೆ, ಯಾರ್ಯಾರೋ ಬಂದು ಪೂಜೆ ಮಾಡುವುದಲ್ಲ. ಅದರಿಂದ ಅಂತಹ ಸನ್ಯಾಸಿಗಳು ಬರಬೇಕು ಅನ್ನೋದಕ್ಕೋಸ್ಕರ ಶ್ರೀರಾಮಾರ್ಚ ಪೂಜ್ಯತೆ ಏನ ತಸ್ಮಿನ್. ಅದಕ್ಕೆ ವೇದವ್ಯಾಸ ದೇವರು ನನ್ನನ್ನು ಹೆತ್ತ ನಂತರ ವೇದವ್ಯಾಸ ದೇವರು ನನಗೆ ಹೇಳಿದ್ದಾರೆ ಏನು ಅಂದ್ರೆ, ನೀನು ಎಲ್ಲಿ ವಾಸ ಮಾಡಬೇಕು ಅಂದ್ರೆ ಯಾರು ಮೂಲರಾಮದೇವರ ಪ್ರತಿಮೆಯನ್ನ ಪೂಜೆ ಮಾಡ್ತಿರ್ತಾರೋ ಅವರಲ್ಲಿ ನೀನು ಸನ್ನಿಹಿತಳಾಗಬೇಕು ಅಂತ. ವಾಸಂ ಯನ್ಮೇ ಕಲ್ಪ ಯದ್ವ್ಯಾಸದೇವ, ಅಂಥವರಲ್ಲಿ ವಾಸ ಮಾಡಬೇಕು ಅಂತ ನನಗೆ ಆಜ್ಞೆ ಮಾಡಿದ್ದಾರೆ. ಆದ್ದರಿಂದ ನಾನು ವಾಸ ಮಾಡಲಿಕ್ಕೆ ಅಂತ ನನಗೋಸ್ಕರವಾಗಿ ತಾವು ಬರಬೇಕು. ನೀವು ಇದನ್ನು ಅಂಗೀಕಾರವನ್ನು ಮಾಡಿ ವಿಶೇಷವಾಗಿ ಈ ವಿದ್ಯಾ ರಾಜಲಕ್ಷ್ಮಿಗೆ ನನಗೆ ಆಶ್ರಯವನ್ನು ಕೊಡಬೇಕು ಅಂತ. ಈ ವೈಷ್ಣವ ಸಂಪ್ರದಾಯ ಎನ್ನುವಂತಹದ್ದು ಉಳಿಬೇಕು, ಇದನ್ನು ಬೆಳೆಸಿಕೊಂಡು ಹೋಗಬೇಕು, ಅದಕ್ಕೋಸ್ಕರ ತಾವು ಬನ್ನಿ ಅಂತ ಆ ವಿದ್ಯಾಲಕ್ಷ್ಮೀ ದೇವಿಯರ ಉಪದೇಶ ಇದು.